Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಮಾರ್ನಿಂಗ್ 6:30 ಆಗಿದೆ. ಆಲ್ಮೋಸ್ಟ್ ನಾನು 6 ಓ ಕ್ಲಾಕ್ ಅಥವಾ 6:30ಗೆ ಎದ್ದೇಳೋದು. ಅತಿ ಬೇಗ 5 ಓ ಕ್ಲಾಕ್ ಎಲ್ಲ ಎದ್ದು ಅಭ್ಯಾಸನೇ ಇಲ್ಲ ನನಗೆ. ಮಲ್ಗೋದು ಬೇಕಾದರೆ ಲೇಟಾಗಿ ಮಲಗ್ತೀನಿ, ಬಟ್ ಅರ್ಲಿ ಮಾರ್ನಿಂಗ್ ಏಳೋದಂದರೆ ಆಗಲ್ಲ ನನಗೆ. ಒಟ್ಟಿನಲ್ಲಿ ನನ್ನ ಮಗನ ಸ್ಕೂಲ್ ಹೋಗೋಷ್ಟೊತ್ತಿಗೆ ಬಾಕ್ಸಿಗೆಲ್ಲ ರೆಡಿ ಮಾಡಿಬಿಟ್ಟು ಅವನಿಗೆ ಬಾಕ್ಸಿಗೆ ಮಾಡಿ ನೆಕ್ಸ್ಟು ಮಿಕ್ಕಿರೋ ಕೆಲಸ ಎಲ್ಲ ಮಾಡ್ಕೋತೀನಿ. ಇವತ್ತು ಅವ್ನ ಬಾಕ್ಸಿಗೆ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಸ್ವಲ್ಪ ಚಪಾತಿ ಹಿಟ್ಟು ಕಲಸಿಟ್ಟೆ. ಹಾಗೆ ಬದನೆಕಾಯಿ ಪಲ್ಯ ಇತ್ತು, ಬದನೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡೆ. ಅವನು ಏನು ಪಲ್ಯ ತಿನ್ನಲ್ಲ ಅಂದ. ಸ್ವಲ್ಪ ಅವನಿಗೆ ಚಪಾತಿನೇ ಉಪ್ಪು ಹಾಕ್ಬಿಟ್ಟು ಮಾಡಿರ್ತೀನಿ, ಹಾಗೆ ತುಪ್ಪ ಹಾಕ್ಬಿಟ್ಟು ಸುತ್ತಬಿಟ್ಟು ಕಟ್ಬಿಡ್ತೀನಿ, ಅದನ್ನೇ ತಿಂತಾನೆ. ಹಾಗೆ ಸ್ನ್ಯಾಕ್ಸಿಗೆ ಆ್ಯಪಲ್ ಕಟ್ ಮಾಡಿಬಿಟ್ಟು ಕೊಡ್ತೀನಿ. ನಾನೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಇಬ್ಬರು ಎದ್ದರು. ಅವ್ರಿಗೂ ಸ್ವಲ್ಪ ಹಾರ್ಲಿಕ್ಸು ಮತ್ತು ಬಿಸ್ಕೆಟ್ಸ್ ಎಲ್ಲ ಕೊಟ್ಟೆ, ತಿಂದರು. ಅವನಿಗೆ ಚಪಾತಿ ಬಾಕ್ಸಿಗೆಲ್ಲ ಮಾಡಿದೆ. ಹಾಗೆ ಸ್ವಲ್ಪ ತರಕಾರಿ ಹೆಚ್ಚಿಡ್ತಾ ಇದ್ದೀನಿ. ಬಂದ್ಬಿಟ್ಟು ಬದನೆಕಾಯಿ ಪಲ್ಯ ಮಾಡಬೇಕು. ಇವಾಗ ಆ್ಯಪಲ್ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ಫಸ್ಟು, ಆಮೇಲೆ ತರಕಾರಿ ಹೆಚ್ಕೋಬೇಕು. ಒಂದಿಷ್ಟು ಸ್ಕೂಲ್ ಬಸ್ ಟೈಮ್ ಆಗಿಬಿಟ್ಟಿತ್ತು, ಸೊ ಕಳಿಸ್ಬಿಟ್ಟು ಬಂದೆ. ಇವಾಗ ಚಿಂಟು ಚಪಾತಿ ಬೇಕು ಅಂತ ಇದ್ದ, ಸೊ ಅವನಿಗೊಂದು ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಯಜಮಾನ್ರಿಗೆ ಬದನೆಕಾಯಿ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಿಕೊಡ್ಬೇಕು. ನಾನು ಆಮೇಲೆ ಯಜಮಾನ್ರಿಗೆ ಕೊಟ್ಮೇಲೆ ನಾನು ಮಾಡ್ಕೋತೀನಿ. ಚಿಂಟುಗೆ ಹೊಟ್ಟೆ ಹಸ್ದಿದೆ. ಆಲ್ಮೋಸ್ಟ್ ನಾನು ಡೈಲಿ 3 ಮಾಡ್ತಿದ್ದೆ, ಇವನಿಗೊಂದು ಅವನಿಗೆ 2 ಬಾಕ್ಸಿಗೆ ಅಂತ. ಒಂದು ಸತಿ ತಿನ್ನಲ್ಲ ಇವನು, ತಿನ್ನಲ್ಲ ಅಂದ್ಕೊಂಡು ಎರಡೇ ಮಾಡಿ ಬಾಕ್ಸಿಗೆ ಕಟ್ಬಿಟ್ಟೆ. ನನಗೂ ಬೇಕು ಅಂತ ಅಳ್ತಾ ಇದ್ದ, ಸೊ ಅವನಿಗೊಂದು ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ.
ಅದಕ್ಕೆ ಸಿಂಪಲ್ಲಾಗಿ ಬದನೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಏನು ಮಸಾಲೆ ಹಾಕಲ್ಲ, ಸಿಂಪಲ್ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಬಿಟ್ಟು ಸ್ವಲ್ಪ ಕಾಯಿ ತುರಿದ್ಬಿಟ್ಟು ಹಾಕ್ತೀನಿ. ಹಾಗೆ ಉಪ್ಪು, ಖಾರ, ಅರಿಶಿನ ಪುಡಿ, ಜೀರಿಗೆ, ಸಾಸಿವೆ ಹಾಕಿದರೆ ಚೆನ್ನಾಗಿರುತ್ತೆ. ಎಣ್ಗಾಯಿ ಅದು ಮಾಡೋದಾದರೆ ತುಂಬ ಮಸಾಲೆ ಹಾಕಬೇಕು. ಒಂದಿಬ್ಬರಿಗೆ ಅಲ್ವಾ ಮಾಡೋದು, ಅದಕ್ಕೆ ಸ್ವಲ್ಪ ಸಿಂಪಲ್ಲಾಗೆ ಮಾಡ್ಕೋತೀನಿ. ಚಪಾತಿ ತಿಂತೀನಿ ಅಂದ, ಮಾಡಿಕೊಟ್ಟೆ. ಬಟ್ ಚಪಾತಿಗಿಂತ ಜಾಸ್ತಿ ಟೊಮೆಟೊನ ತಿಂತಾನೆ. ಟೊಮೆಟೊ ಮ್ಯಾಂಗೋ ತಿಂದಂಗೆ ತಿಂತಾನೆ. ನಾನು ಹೆಚ್ತಾ ಇದ್ದರೆ ಸಾಕು, ಅರ್ಧಕ್ಕರ್ಧ ಅವನೇ ತಿಂದು ಬಿಸಾಕಿಟ್ಟಿರ್ತಾನೆ. ಬಟ್ ಎಲ್ಲ ತರಕಾರಿನೂ ತಿಂತಾನೆ ನಮ್ಮ ಚಿಂಟು, ತುಂಬ ಒಳ್ಳೇದದು. ಹಸಿ ತರಕಾರಿ, ಸೌತೆಕಾಯಿ, ಬೆಂಡೆಕಾಯಿ ಏನೂ ಬಿಡಲ್ಲ. ತರಕಾರಿ ತರಕ್ಕೆ ಹೋದರೆ ಸಾಕು, ಒಂದೊಂದು ಹಿಡ್ಕೊಂಬಂದು ಬಿಟ್ಟಿರ್ತಾನೆ. ಚಪಾತಿ ಪಲ್ಯ ಎಲ್ಲ ಮಾಡಿದೆ. ಯಜಮಾನ್ರು ಒಂದೆರಡು ಚಪಾತಿ ತಿಂದೋದ್ರು. ಹಾಗೆ ಇನ್ನೊಂದು ಮೂರು ನಾಲ್ಕು ಆಗ್ತಾಯಿತ್ತು, ಎಲ್ಲನೂ ಮಾಡಿಟ್ಟೆ. ನಾನೊಂದು ಎರಡು ಮೂರು ತಿಂದೆ. ಇನ್ನೂ ಒಂದಿದೆ, ಮಧ್ಯಾಹ್ನ ದಿಶುಗೆ ಬರುತ್ತೆ. ಆ ರೂಮಂತೂ ಬೆಳಗ್ಗೆ ಕ್ಲೀನೇ ಮಾಡಿರಲ್ಲ ನಾನು, ಯಾಕಂದರೆ ನಾನು ಎದ್ಮೇಲೆ ಆಮೇಲೆ ಹಸ್ಬೆಂಡ್ ಎದ್ದೇಳೋದು. ಹಾಗೆ ಮಕ್ಕಳು ಫಸ್ಟ್ ಕಳಿಸ್ಬಿಟ್ಟು ಅಂತ ಅಡುಗೆ ಮನೆಯಲ್ಲೇ ಎಲ್ಲ ಮಾಡ್ಕೊಂಡು ಕೂತಿರ್ತೀನಿ. ಸೊ ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನಾಗಿ ಟಿಫನ್ ಎಲ್ಲ ಮಾಡಿ ಪಾತ್ರೆ ತಿಕ್ಕಿ ಬಂದಮೇಲೆ ನಾನು ನನ್ನ ರೂಮಿಗೆ ಬರೋದು. ಆವಾಗ ರೂಮ್ ಒಂದು ಸ್ವಲ್ಪ ಬೆಡ್ಶೀಟೆಲ್ಲ ಒದರಿ ಹಾಕಿ ಕಸ ಗುಡಿಸಿ, ಒರೆಸೋದಿದ್ರೆ ಒರೆಸಿ ಕ್ಲೀನ್ ಮಾಡಿಡ್ತೀನಿ. ಇನ್ನೇನು ಮತ್ತೆ 12 ಓ ಕ್ಲಾಕಿಗೆ ಮಗ ಬಂದುಬಿಡ್ತಾನೆ. ಅಷ್ಟೊತ್ತಿಗೆ ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಮಾಡಬೇಕು. ಇವಾಗ ಸ್ನಾನ ಆಯಿತು, ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಎಲ್ಲ ಕೆಲಸ ಮಾಡಿ ಕುತ್ಕೊಳ್ಳೋ ಅಷ್ಟೊತ್ತಿಗೆ 12 ಓ ಕ್ಲಾಕ್ ಆಗೇ ಬಿಡುತ್ತೆ. ಸೊ ಮಗನ ಪಿಕಪ್ ಮಾಡೋಕ್ಕಂತ ಬಂದಿದ್ದೀನಿ. ಬಟ್ ಟೈಮ್ ಹೆಂಗೆ ಹೋಗುತ್ತೆ ಗೊತ್ತಾಗಲ್ಲ. ಮಗನ ಸ್ಕೂಲ್ ಕಳಿಸ್ದಾಗಿಂದ ಕೆಲಸನೇ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಮುಗಿಯೋಷ್ಟೊತ್ತಿಗೆ 11:30, 11:45 ಆಗಿರುತ್ತೆ. 12 ಓ ಕ್ಲಾಕ್ ಬಂದುಬಿಡ್ತಾನೆ. ಇನ್ನು ಇವ್ನು ಬಂದಮೇಲಂತೂ ನಂಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಮಧ್ಯಾಹ್ನ ಏನು ಅಡುಗೆ ಮಾಡಿರಲಿಲ್ಲ, ಹಸ್ಬೆಂಡ್ ಇಲ್ಲೇ ಊಟ ಮಾಡ್ತೀನಿ ಅಂದರು. ನಾವು ಅವ್ರ ಜೊತೆಗೆ ಹೋಗಿದ್ವಿ. ದಿಶು ಹೊರಗಡೆ ಹೋಗೋಣ ಹೊರಗಡೆ ಹೋಗೋಣ ಅಂತ ಹೇಳ್ತಾ ಇದ್ದ. ಮೊನ್ನೆ ಸಂಡೇ ಎಲ್ಲೂ ಕರ್ಕೊಂಡೋಗಿರಲಿಲ್ಲ ಅವನ್ನ. ಸೊ ಹಂಗೆ ಸ್ವಲ್ಪ ತರಕಾರಿ ತರೋದಿತ್ತು. ಹಾಗೆ ಊಟನೂ ಅಡುಗೆ ಮಾಡಿಬಿಡ, ಹೊರಗಡೆನೇ ತಿನ್ನೋಣ ಅಂದರು. ಅಲ್ಲಿ ಒಂದು ಚಿಕ್ಕ ಹೋಟೆಲಲ್ಲಿ, ಗಣೇಶ ಫಾಸ್ಟ್ ಫುಡ್ ಹೋಟೆಲಲ್ಲಿ ಅನ್ನ ಸಾಂಬಾರು ಮತ್ತು ಚಪಾತಿ ಇತ್ತು. ಊಟ ಮಾಡಿಕೊಂಡು ಹಾಗೆ ತರಕಾರಿ ತೊಗೊಂಡು ಹೋಗ್ತಾ ಇದ್ದೀವಿ ಮನೆಗೆ.
ದಾರೀಲಿ ಬರ್ತಾ ಕಾರ್ನರ್ಗೆ ಈ ಥರ ಚಿಪ್ಸು ಮತ್ತು biscuits buy one get one free ಅಂತ ಹಾಕಿದ್ರು. ಸ್ವಲ್ಪ ತೊಗೊಳ್ಳೋಣ ಅಂತ ನಿಲ್ಲಿಸಿ ಒಂದು ಇಶ್ಯೂ ತೊಗೋತಾ ಇದ್ದೀವಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ನಾಳೆ ಬ್ಲಾಗಲ್ಲಿ ಸಿಗೋಣ. Thank you. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. Thank you.